ಎಲ್ಲರಿಗೂ ಒಂದೇ ಒಂದು ಪ್ರಶ್ನೆ, ಯಾಕೆ ಇಲ್ಲಿ ಬೆಂಗಳೂರಲ್ಲಿ ನಡೆಯುವಂತಹ ವಿಶ್ವವಿಖ್ಯಾತ ಕರಗ ಉತ್ಸವ ಇಷ್ಟು ಫೇಮಸ್ ಆಗಿದೆ ಅಂತ. ಸೊ ಇದ್ರ ಬಗ್ಗೆ ಒಂದು ದೊಡ್ಡ ಹಿನ್ನೆಲೆ ಇದೆ. ಎಲ್ಲರಿಗೂ ನಮಸ್ಕಾರ. ಇವತ್ತು Banavasi Kannadigaru ಎಂಬ ಒಂದು ಚಾನೆಲ್ ಮೂಲಕ ಬೆಂಗಳೂರಿನ ಐತಿಹಾಸಿಕ ಪೇಟೆಗಳ ಒಂದು ಇತಿಹಾಸದ ಎಪಿಸೋಡ್ಗಳನ್ನ ಮಾಡಕ್ಕೆ ಹೊರಟಿದೀವಿ. ಇವತ್ತಿನ ವಿಶೇಷ ಏನಂದ್ರೆ, ಶ್ರಾವಣದ ಮೂರನೆಯ ಶುಕ್ರವಾರ ದ್ರೌಪದಿ ಜಯಂತಿ. ಇವತ್ತು ಈ ಒಂದು ಕಾರ್ಯನ ನಾವು ಶುರು ಮಾಡ್ತಾ ಇದೀವಿ. ನಿಮ್ಗೆಲ್ಲ ಗೊತ್ತು ಬೆಂಗಳೂರು ಅಂತಂದ್ರೆ ಕರಗ ಎಷ್ಟು ಫೇಮಸ್ ಅಂತ ಹೇಳಿ. ಹಾಗಾಗಿ ಇವತ್ತು ಐತಿಹಾಸಿಕ ಬೆಂಗಳೂರಿನ ತಿಗಳರಪೇಟೆಯಲ್ಲಿ ನೆಲೆಸಿರುವಂತಹ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ದ್ರೌಪದಿ ಜಯಂತಿಯ ಆಚರಣೆ. ಈ ಒಂದು ಶುಭ ಗಳಿಗೆಯಿಂದ ಈ ಒಂದು ಎಪಿಸೋಡ್ಗಳನ್ನ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಈಗ ದ್ರೌಪದಿ ಜಯಂತಿ ಏನಪ್ಪಾ ಅಂದ್ರೆ ನಿಮ್ಗೆಲ್ಲ ಗೊತ್ತು, ಮಹಾಭಾರತದಲ್ಲಿ ಬಹುಮುಖ್ಯ ಪಾತ್ರ ವಹಿಸುವವಳು ದ್ರೌಪದಿ ತಾಯಿ. ಪಂಚಪಾಂಡವರು ಏನಿದ್ದಾರೆ ಅವ್ರ ಜೊತೆ ವನವಾಸದಲ್ಲಿ ಪತ್ನಿಯಾಗಿ ಮಡದಿಯಾಗಿ ಅವಳು ಸಾಕಷ್ಟು ನೋವುಗಳನ್ನ ಅನುಭವಿಸ್ತಾ ಹೋಗ್ತಾಳೆ. ತದನಂತರ ಅವಳೇ ತಿಮಿರಾಸುರ ಎನ್ನುವಂತ ರಾಕ್ಷಸನ ಸಂಹಾರ ಮಾಡಕ್ಕೆ ಆದಿಶಕ್ತಿ ಸ್ವರೂಪ ಪಡಿತಾಳೆ ಅನ್ನೋದು ಸ್ವರ್ಗಾರೋಹಣ ಹಿನ್ನೆಲೆಯ ಒಂದು ಪರ್ವದಲ್ಲಿ ದಾಖಲೆ ಆಗ್ತಾ ಹೋಗುತ್ತೆ. ಇಂಥ ಒಂದು ಐತಿಹಾಸಿಕ ದ್ರೌಪದಿ ಜಯಂತಿಯ ಇವತ್ತು ಆಚರಣೆಗಳು ಏನೇನು ಅಂತ ತಿಳ್ಕೊಳ್ತಾ ಹೋಗೋಣ. ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ಬೆಳಗ್ಗೆನೆ ಗಂಗಾ ಪೂಜೆ, ಮತ್ತೆ ಗಣಪತಿ ಪೂಜೆ, ಮತ್ತೆ ಗ್ರಾಮ ದೇವತೆ ಆದಂತಹ ಮುತ್ಯಾಲಮ್ಮ ತಾಯಿಯ ಪೂಜೆ, ಕಲಶ ಆರಾಧನೆ, ಸಾಕಷ್ಟು ಮಹಾಕಾಳಿ, ಮಹಾ ಸರಸ್ವತಿ, ಮಹಾಲಕ್ಷ್ಮಿಯ ಸಮೇತ ದ್ರೌಪದಿ ದೇವಿಯ ಒಂದು ಹೋಮ ಹವನಗಳಾಗುತ್ತೆ. ನಂತರ 151 ಕಲಶಗಳ ಕ್ಷೀರ ಅಭಿಷೇಕ ಆಗುತ್ತೆ. ಇದಾದ ನಂತರ ಇಲ್ಲಿ ದಾಸೋಹ ಕೂಡ ಏರ್ಪಡಿಸಿದ್ದಾರೆ. ಸೊ ಹೀಗಾಗಿ ಈ ವಿಶೇಷದ ಒಂದು ತುಣುಕುಗಳನ್ನ ಇವತ್ತು ನಾವೆಲ್ಲರೂ ನೋಡುತ್ತಾ ಒಂದು ದ್ರೌಪದಿ ದೇವಿಯ ಕೃಪೆಗೆ ಪಾತ್ರರಾಗೋಣ. ಎಲ್ಲರಿಗೂ ಒಂದೇ ಒಂದು ಪ್ರಶ್ನೆ, ಯಾಕೆ ಇಲ್ಲಿ ಬೆಂಗಳೂರಲ್ಲಿ ನಡೆಯುವಂತಹ ವಿಶ್ವವಿಖ್ಯಾತ ಕರಗ ಉತ್ಸವ ಇಷ್ಟು ಫೇಮಸ್ ಆಗಿದೆ ಅಂತ. ಸೊ ಇದ್ರ ಬಗ್ಗೆ ಒಂದು ದೊಡ್ಡ ಹಿನ್ನೆಲೆ ಇದೆ. ಮಹಾಭಾರತದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಸ್ವರ್ಗಾರೋಹಣ ಪರ್ವದಲ್ಲಿ ಈ ಒಂದು ಕತೆ ನಮ್ಗೆ ಸಿಗುತ್ತೆ. ಏನಂದ್ರೆ ಮಹಾಭಾರತ ಯುದ್ಧ ಆಗುತ್ತೆ, ನಂತರ ಪಂಚಪಾಂಡವರು, ದ್ರೌಪದಿ ಇವರೆಲ್ಲ ಹಿಮಾಲಯಕ್ಕೆ ಹೋಗ್ತಾ ಇರ್ತಾರೆ, ಅಂದ್ರೆ ಸ್ವರ್ಗಾರೋಹಣಕ್ಕೆ ಹೋಗ್ತಾರೆ. ಆಗ ಈ ಪಾಂಡವರೆಲ್ಲ ಮುಂದೆ ಹೊರಟೋಗ್ತಾರೆ, ದ್ರೌಪದಿ ತಾಯಿ ಹಿಂದೆ ಬಂದ್ಬಿಡ್ತಾರೆ. ಅವ್ರ ಹಿಂದೆ ಬಂದಂತ ಒಂದು ಜಾಗದಲ್ಲಿ ಅವ್ರಿಗೆ ತಲೆ ಸುತ್ತಲ್ಲಿ ಬಿದ್ದಂತ ಸಮಯದಲ್ಲಿ ತಿಮಿರಾಸುರ ಅನ್ನುವಂತ ಒಬ್ಬ ರಾಕ್ಷಸ ಪ್ರತ್ಯಕ್ಷ ಆಗ್ತಾನೆ.
ಈ ರಾಕ್ಷಸ ಏನ್ ಮಾಡ್ತಾನೆ, ಆ ತಾಯಿಗೆ ಕಾಟ ಕೊಡಕ್ ಶುರು ಮಾಡ್ತಾನೆ. ನನ್ನ ಮದ್ವೆ ಆಗು ಅಂತ ಕೇಳ್ಕೊಂತಾನೆ. ಆಲ್ರೆಡಿ ಇಲ್ಲಪ್ಪ ನಮ್ದೆಲ್ಲ ಮುಗ್ದಿ ನಾನು ಸ್ವರ್ಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ದಂತ ಒಂದು ಸಂದರ್ಭದಲ್ಲಿ ಅವನು ಆಕೆಗೆ ಸಾಕಷ್ಟು ತೊಂದರೆ ಕೊಡಕ್ಕೆ ಶುರು ಮಾಡ್ತಾನೆ. ಆಗ ದ್ರೌಪದಿ ದೇವಿ ಎಂದಿನಂತೆ ತನ್ನ ಅಣ್ಣನಾದ ಶ್ರೀಕೃಷ್ಣ ಪರಮಾತ್ಮನನ್ನ ಕೇಳ್ಕೊಂತಾಳೆ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಈಗ ಹೇಳ್ತಾನೆ, ಇಲ್ಲ ತಾಯಿ, ನಿನಗೆ ಒಂದು ಜಗನ್ಮಾತೆಯ ಶಕ್ತಿ ಇದೆ, ಆ ಶಕ್ತಿಯನ್ನ ನೀನು ನಿನ್ ಒಳಗಡೆ ಜಾಗೃತಿ ಪಡಿಸ್ಕೋ, ಆ ನೀನೇ ಇವನ್ನ ಒಂದು ಸಂಹಾರ ಮಾಡ್ಬೋದು ಅಂತ. ಆಗ ಆ ತಾಯಿಯ ಒಂದು ನಿಜ ಸ್ವರೂಪ, ಆದಿಶಕ್ತಿಯ ಸ್ವರೂಪ ಆಕೆಗೆ ಅರಿವಾಗ್ತಾ ಆಗ್ತಾ ಆಗ್ತಾ ಅವಳು ರೌದ್ರಗೊಳ್ತಾಳೆ. ಅಂತ ಒಂದು ಪರಿಸ್ಥಿತಿನಲ್ಲಿ ಅವಳಿಂದ ಹುಟ್ಟುವಂತವರೇ ಈ ಗಣಾಚಾರಿಗಳು, ಗಂಟೆ ಪೂಜಾರಿಗಳು, ಮತ್ತೆ ಬಾಂಕ ಪೂಜಾರಿಗಳು, ಗೌಡ್ರು, ಇವರೆಲ್ಲ ಆಚೆ ಬರ್ತಾರೆ. ಬಂದು ಒಂದು ದೊಡ್ಡ ಸೈನ್ಯನೇ ರೆಡಿ ಆಗುತ್ತೆ. ಇವರೆಲ್ಲರೂ ತಿಮಿರಾಸುರನ ಸೈನ್ಯ ಜೊತೆಗೆ ಯುದ್ಧ ಮಾಡಿ ಆ ತಿಮಿರಾಸುರನ ಸಂಹಾರ ಮಾಡ್ತಾರೆ. ತಿಮಿರ ಅಂದ್ರೆ ಕತ್ಲು, ಕತ್ಲು ಮುಗಿತಾ ಬೆಳಕಾಗ ಅಷ್ಟರಲ್ಲಿ ಆ ಯುದ್ಧ ಸಮಾಪ್ತಿಗೊಳ್ಳುತ್ತೆ. ಅದಾದ ನಂತರ ತಾಯಿ ಹೇಳ್ತಾಳೆ, ಮಕ್ಕಳೇ ನೀವೆಲ್ಲ ಬಂದು ಈ ಸೈನ್ಯದಲ್ಲಿ ಭಾಗವಹಿಸಿ ತಿಮಿರಾಸುರನ ವಧಿಸಿದೀರಾ, ನಾನು ನನ್ನ ಸ್ವರ್ಗಾರೋಹಣದ ಒಂದು ಯಾತ್ರೆಯನ್ನ ಮುಂದುವರಿಸ್ತೀನಿ ಅಂತ ಹೇಳಿದಾಗ, ಅಮ್ಮ ತಾಯಿ ನಾವೆಲ್ಲ ನಿಮ್ಮಿಂದ ಬಂದಿರುವಂತವ್ರು, ನಾವು ಹೇಗಮ್ಮ ನಿನ್ನ ಬಿಟ್ಟಿರೋದು ಅಂತ ಹೇಳಿ ಅವರೆಲ್ಲ ಅವ್ರ ಖಡ್ಗಗಳಿಟ್ಕೊಂಡು ಎದೆ ಮೇಲೆ ತಳಿಸ್ಕೊಂತಾರೆ, ಡಿಗ್ ಡಿ ಡಿಗ್ ಡಿ ಅಂತ. ಆಗ ತಾಯಿ ಹೇಳ್ತಾಳೆ, ಇಲ್ಲ, ನನ್ನ ಯಾತ್ರೆನ ನಾನು ಮುಂದುವರ್ಸ್ಲೇಬೇಕು, ವರ್ಷದಲ್ಲಿ 3 ದಿನ ನಾನು ನಿಮ್ ಜೊತೆ ಇರ್ತೀನಿ. ಆ ವರ್ಷದ 3 ದಿನನೇ ಚೈತ್ರ ಪೌರ್ಣಿಮೆ, ಅಂದ್ರೆ ಚೈತ್ರ ಮಾಸ ಏನ್ ನಾವು ಯುಗಾದಿ ಹಬ್ಬ ಮಾಡ್ತೀವಿ, ಅದಾದ ನಂತರ ಬರುವಂತಹ ಚೈತ್ರ ಪೌರ್ಣಿಮೆಯ 3 ದಿನಗಳ ಕಾಲ ಹಸಿ ಕರಗ, ನಂತರ ಒಂದು ಪೊಂಗಲ್ ಸೇವೆಯಾಗಿ ಪೊಂಗಲ್ ಸೇವೆ ಮಾಡ್ತಾರೆ, ನಂತರ ಕರಗ ಶಕ್ತ್ಯೋತ್ಸವ. ಈ 3 ದಿನ ತಾಯಿ ಇಲ್ಲಿ ಬೆಂಗಳೂರಿನ ಜನತೆ ಜೊತೆ ಇರ್ತಾಳೆ ಅನ್ನೋದು ಇಲ್ಲಿನ ಒಂದು ಪ್ರತೀತಿ.
ಮೇಲೆ ಹತ್ತಕ್ಕಾಗೋದಿಲ್ಲ.